ಸದ್ಯ ಕಾಕತಾಳೀಯ ಏನೋ ಗೊತ್ತಿಲ್ಲ, ಆ, ನೀವು ಮಾಡುವಂತ ಸಿನಿಮಾಗಳು ಬಹುತೇಕ ಈ ರೀತಿಯ ಕಷ್ಟದಲ್ಲೇ ಇರುತ್ತೆ. ಆ, ಏನೋ ಆ, ದುಡ್ಡಿಗಾಗಿ ಓಡಾಡೋದು ಅಥವಾ ಸ್ಟ್ರಗ್ಲಿಂಗ್ ಲೈಫ್ ಅಲ್ಲೇ ಇರುತ್ತೆ. ಅದು ಕೋಇನ್ಸಿಡೆನ್ಸ್ ಅಥವಾ ನೀವಿರೋ ಒಂದು ಆ, ಏನೋ ಬಾಡಿ ಲ್ಯಾಂಗ್ವೇಜ್ಗೆ ಹುಡುಕೊಂಬರುವಂತ ಕಥೆಗಳು ಸರ್? ಯಾಕಂದ್ರೆ ನಾವು ಬಡವ ರಾಸ್ಕಲ್ ಆಗಿರ್ಬೋದು, ಅದಕ್ಕಿಂತ ಹಿಂದೆ ಬಂದಂತ ಆ, ಏನೋ ರತ್ನ ಪ್ರಪಂಚದಲ್ಲೂ ಕೂಡ ಸ್ಟ್ರಗ್ಲಿಂಗ್ ಲೈಫ್, ದುಡ್ಡುಗೋಸ್ಕರ ಫೈಟಿಂಗು, ದಿನ ಬೆಳಿಗ್ಗೆ ಎದ್ರೆ ಕೆಲಸ. ಸೊ ಇಲ್ಲೂ ಕೂಡ ಅದೇ ಕಂಟಿನ್ಯೂ ಆದ್ರೆ ಕಾಕತಾಳೀಯ ಏನು ಅಂತ ಸರ್?
ಇಲ್ಲ, ಎಲ್ಲಾ ತರದ ಪಾತ್ರಗಳನ್ನ ಮಾಡಿದೀನಿ. ಇವಾಗ ವಿಲನ್ ಮಾಡ್ತಿದ್ದಂಗೆ ನೀ ಬರೀ ಮಚ್ಚು ಗಿಚ್ಚು ಅಂತ ಆ ಪ್ರಶ್ನೆ ಬರುತ್ತೆ, ಫ್ಯಾಮಿಲಿ ಮಾಡ್ತಿದ್ದಂಗೆ ಏನ್ ಕಷ್ಟ ಅಂತ ಪ್ರಶ್ನೆ ಬರುತ್ತೆ, ಯಾವ ತರ ಇಲ್ಲ. I think ನಾನು ತುಂಬಾ ಖುಷಿಯಾಗಿ, ಅಂದ್ರೆ ಇದನ್ನ ಆಕ್ಚುಲಿ ನಾನು ನಾನೇ ಹೇಳ್ಕೋಬಾರ್ದು, ಬಟ್ ಆದರೂ ಹೇಳ್ತೀನಿ. I I a very versatile actor. ನಾನು ತುಂಬ ವರ್ಸಟೈಲ್ ಪಾತ್ರಗಳನ್ನ ಕನ್ನಡ ಚಿತ್ರರಂಗದಲ್ಲಿ ಮಾಡ್ತಾ ಇದ್ದೀನಿ, ಬೇರೆ ಬೇರೆ ಥರದ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ಕೋಟಿ ಕೂಡ ಆ ಥರದ್ದೇನೆ. ನಂದೇ ಈಗ ನೀವು ಕೇಳಿದ ಪ್ರಶ್ನೆಗೆ ಫಸ್ಟ್ ಉತ್ತರ ಕೊಟ್ಬಿಡ್ತೀನಿ. ಏನು ಅಂದ್ರೆ, ಕಾಮನ್ ಮ್ಯಾನ್ ಪಾತ್ರ ಅಂತಿದ್ದಂಗೆ ಡೆಫಿನೆಟ್ಲಿ ಕಾಮನ್ ಮ್ಯಾನ್ಗೆ ಒಂದು ಸ್ಟ್ರಗಲ್ಗಳು ಇದ್ದೇ ಇರುತ್ತೆ ಎಲ್ರಿಗೂ. ಇವಾಗ ಶ್ರೀಮಂತರ ಆಗ್ಲಿ ಅಥವಾ ಈಗ ನಾವು ಹೇಳ್ತಿರೋದು, ನಾವು ಬೆಳೆದು ಬಂದಿರೋ ಒಂದೊಂದು ಫೇಸ್ಗಳಿರುತ್ತಲ್ಲ, ಒಂದೊಂದು ಫೇಸಲ್ಲೂ ಅದರದೇ ಆದ ಕಾನ್ಫ್ಲಿಕ್ಟ್ಸ್ಗಳು, ಕಾಂಪ್ಲಿಕೇಶನ್ಸ್ ಇದ್ದೇ ಇರುತ್ತೆ. ಅದನ್ನೆಲ್ಲ ನಾವು ಫೇಸ್ ಮಾಡ್ಕೊಂಡೆ ಮುಂದಕ್ಕೆ ಹೋಗ್ಬೇಕು. ನನಗೆ ರತನ್ ಪ್ರಪಂಚ ಅಥವಾ ಬಡವರ ರಾಸ್ಕಲ್ ಅಥವಾ ಕೋಟಿ ಪಾತ್ರಗಳು ಅಂತ ಬಂದಾಗ ಅದು ಇಷ್ಟ ಆಗೋದೇನೆ ಅದಕ್ಕೆ. ನಾನು ಆಗ್ಲೇನೆ ಹೇಳಿದೆ, ನನ್ನ ನನ್ನ ಡ್ರೈವರಲ್ಲೂ ನನಗೆ ಕೋಟಿ ಕಂಡ ಅಂತ. ಸೊ ನಮ್ಮ ಲೈಫ್ ಆಗಲಿ, ನಿಮ್ಮ ಲೈಫ್ ಆಗಲಿ, ಅಥವಾ ನಮ್ಮ ಯಾವುದೋ ಒಂದು ಫೇಸ್, ಈಗ ನನಗೆ ಕೋಟಿ ನನ್ನ ಬದುಕಿನ ಯಾವುದೋ ಒಂದು ಫೇಸಲ್ಲಿ ನಾನು ಕೋಟಿ ಆಗಿದ್ದೆ ಅಂತ ಅನ್ಸುತ್ತೆ, ನಾನು ರತ್ನಾಕರ ಆಗಿದ್ದೆ ಅನ್ಸುತ್ತೆ. ಸೊ ಹಂಗೆ ಕನೆಕ್ಟ್ ಆಗುತ್ತೆ, ಅದಕ್ಕೋಸ್ಕರ ಮಾಡ್ತೀನಿ ಅಷ್ಟೇ. ಅಂದ್ರೆ ಕಾಮನ್ ಮ್ಯಾನ್ ರೆಪ್ರೆಸೆಂಟ್ ಮಾಡೋದು ಯಾವಾಗಲೂ ಚಂದ. ಅಂಡ್ ನಮ್ಮ ನಮ್ಮ ಬದುಕೇ ಇರುತ್ತೆ ಅದರಲ್ಲಿ. ಈಗ ನನ್ನ ತಮ್ಮ, ತಂಗಿ, ಅಮ್ಮ, ಆಮೇಲೆ ನಾವೆಲ್ಲರೂ ಫ್ಯಾಮಿಲಿಗೋಸ್ಕರನೇ ಹೊಡೆದಾಡ್ತಿರ್ತೀವಲ್ವ. ನಾವು ನಾವೊಂದು ಮನೆ ಮಾಡ್ಕೋಬೇಕು, ನಮ್ದೊಂದು ಕುಟುಂಬ ನಾವು ಚೆನ್ನಾಗಿ ನೋಡ್ಕೋಬೇಕು. ಅದು ಎಷ್ಟೋ ಕನ್ಸ್ ಏನೋ ಕನ್ಸ್ಟ್ರೈಂಟ್ಸ್ ಮಧ್ಯೆ ಹೊಡೆದಾಡ್ತಿರ್ತೀವಿ, ಯಾವುದು ಅಷ್ಟು ಈಸಿ ಅಲ್ಲ life. So definitely cinema is also reflection of life, ಅಲ್ಲೂ ಅದೇ ಇರಕ್ಕೆ ಸಾಧ್ಯ. ಹಂಗಾಗಿ ಆ ಥರದ ಕಥೆಗಳು ಹಂಗಿರುತ್ತೆ.
ನಿಮ್ಮಲ್ಲಿ ನಿಮ್ಮಲ್ಲಿರೋ ನಟನಿಗೆ ಇದರಲ್ಲಿ ಚಾಲೆಂಜಿಂಗ್ ಪಾತ್ರ ಯಾವುದು?
ಸೊ
ಡೆಫಿನೆಟ್ಲಿ ಚಾಲೆಂಜಿಂಗ್ ನಿಮಗೆ. ಸಿ, ಈಗ ಒಂದು ಡಾಲಿ ಅಂತ ಮಾಡಿದಾಗ ಅಥವಾ ಸೀನಾ ಅಂತ ಮಾಡಿದಾಗ ನಾನು ಹೇಳಿದೆ, ನಂದೇ ಪಾತ್ರ ಪಾತ್ರಗಳದೇ ಲಿಸ್ಟೇ ಇದೆ ನಂದು. ನನ್ನ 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 ಎಲ್ಲ ಹೆಸರಲ್ಲೂ ಕರೀತಾರೆ, ಮಿಠಾಯಿ ಸೂರಿ ಅಂತಲೂ ಕರೀತಾರೆ ಎಷ್ಟೊಂದು ಜನ. ಸೊ ಒಂದು ಮ್ಯಾನರಿಸಮ್ ಇಟ್ಕೊಂಡು ಒಂದು ಈ ಎಕ್ಸೆಂಟ್ರಿಕ್ ಪಾತ್ರಗಳನ್ನ ಆ್ಯಕ್ಚುಲಿ ತುಂಬ ಈಸಿಯಾಗಿ ಮಾಡ್ಬೋದು ನನಗೆ ಆಸ್ ಅನ್ ಆ್ಯಕ್ಟರ್. ಬಟ್ ತುಂಬ ಸಿಂಪಲ್ ಆಗಿ ಆ್ಯಕ್ಟ್ ಮಾಡೋದಿದೆಯಲ್ಲ, ಒಬ್ಬ ಆರಾಮಾಗಿ ಇರೋದಿದೆಯಲ್ಲ, ಅದು ತುಂಬ ಕಷ್ಟ. ಹಂಗಾಗಿ ಡೆಫಿನೆಟ್ಲಿ ತುಂಬ ಸಿಂಪಲ್ ಪಾತ್ರಗಳೇ ಚಾಲೆಂಜಿಂಗ್. ನಿಮಗೆ ರತ್ನಾಕರನ್ಗೂ ಕೋಟಿಗೂ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ ಸಿನಿಮಾ ನೋಡಿದ್ರೆ. ಸೊ ಇಬ್ಬರು ಕಾಮನ್ ಮ್ಯಾನೇ, ಬಟ್ ಅಲ್ಲಿ ಡಿಫ್ರೆನ್ಸ್ ಇದೆ. ಆ ಡಿಫ್ರೆನ್ಸ್ ಥರ ಚಾಲೆಂಜ್ ಇದೆಯಲ್ಲ, ಅದು ಕಷ್ಟ ಯಾವಾಗಲೂ. ಅದಕ್ಕೆ ನಾವು I think ಪಾತ್ರಗಳನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಾನು Param ಗೆ ಮತ್ತೆ ನಮ್ಮ ಚಿತ್ರ ಅವ್ರಿಗೆ thanks ಹೇಳ್ತೀನಿ. ಎಷ್ಟೊಂದು ಸರಿ ಅವ್ರು ಇಡೀ ಸಿನಿಮಾದಲ್ಲಿ ಪಾತ್ರದಿಂದ ಆಚೆ ಹೋಗಕ್ಕೆ ಬಿಟ್ಟೇ ಇಲ್ಲ. ಎಷ್ಟೊಂದು ಸೀನ್ಗಳಲ್ಲಿ ಸೆಟ್ಟಲ್ಲಿ ಅವ್ರು ಬಂದು ಇದಲ್ಲ ಅಂತ ಕ್ಯಾರೆಕ್ಟರ್ ಟ್ರೈಟ್ಸ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದಂಗೆನೆ ಇಡೀ ಬಿಹೇವಿಯರೇ ಚೇಂಜ್ ಆಗಿ ಹೋಗಿರುತ್ತೆ. ನಾವು ಆ, ಇಡೀ ಸೀನ್ಗೆ ನಮ್ಮ ನನ್ನ ಅಪ್ರೋಚೇ ಚೇಂಜ್ ಆಗ್ತಾ ಇತ್ತು. ಅಷ್ಟು ಚೆನ್ನಾಗಿ, ಅಷ್ಟು ಡೀಟೇಲ್ ಆಗಿ ಪಾತ್ರನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಸೊ ಡೆಫಿನೆಟ್ಲಿ ಚಾಲೆಂಜಿಂಗ್. ಇಲ್ಲಾಂದ್ರೆ ಪ್ರತಿ ಸಿನಿಮಾದಲ್ಲೂ ಮತ್ತೆ ನಾನು ಆ, ಅದೇ ಮಾಡ್ತಿರ್ತೀನಿ ಬಿಟ್ರೆ ಯಾವುದೇ ಡಿಫ್ರೆನ್ಸ್ ಕಾಣಕ್ಕಾಗಲ್ಲ. ಸೊ ಡೆಫಿನೆಟ್ಲಿ ಚಾಲೆಂಜಿಂಗ್ ಈ ತರ ತುಂಬಾ ಸಿಂಪಲ್ ಪಾತ್ರಗಳು ಮಾಡೋದು.
ಸಿನಿಮಾದ
ಕಾಮನ್ ಮ್ಯಾನ್ ಫ್ಯಾಕ್ಟರ್ ಅವಾಗಲೇ ಹೇಳ್ತಾ ಇದ್ದೀರಾ, ನಿಮ್ಗೆ ಚೆನ್ನಾಗಿ ಕನೆಕ್ಟ್ ಆಗಿದೆ. ಅದನ್ನ ಬಿಟ್ಟು ನಿಮ್ಗೆ ಇಷ್ಟ ಆಗಿದೆ ನಿಮ್ಮ ಸಿನಿಮಾದಲ್ಲಿ, I mean ಕಥೆಯಲ್ಲಿ?
ಈ ಕಥೆಯಲ್ಲಿ ಆ, ಇವು ಅಂದ್ರೆ it's a very, ಹೆಂಗೆ ಹೇಳಿ ಅಂದ್ರೆ, ತುಂಬಾ intelligent writing, but it a very simple writing ಅಂತ ಹೇಳ್ತೀನಿ. ತುಂಬಾ ಇಂಟೆಲಿಜೆಂಟ್ ಆಗಿ ಬರ್ದಿರೋ ಸ್ಕ್ರಿಪ್ಟ್ ಹೌದು, ಬಟ್ ತುಂಬಾ ಸಿಂಪಲ್ ಆಗಿ ಜನಕ್ಕೆ ತಲುಪುವಂತ ಸ್ಕ್ರಿಪ್ಟು ಹೌದು. ಸೊ ನನಗದು ತುಂಬಾ ಇಷ್ಟ ಆಯ್ತು ಇವ್ರದ್ದು ರೈಟಿಂಗ್ ಅಲ್ಲಿ. ಅಂಡ್ ಒಳ್ಳೆ ಥ್ರಿಲ್ಲರ್ ಎಲಿಮೆಂಟ್ ಇದೆ ಅಂಡ್ ತುಂಬಾ ಒಳ್ಳೆ ಫಿಲಾಸಫಿ ಇದೆ ಸಿನಿಮಾದಲ್ಲಿ. ನಿಮಗೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಬ್ಬ ಕಳ್ಳ ಇದ್ದಾನೆ ಅಂತ ಇಲ್ಲಿ ಟೀಸರ್ ಅಲ್ಲಿ ನಾವು ನೋಡಿದ್ದು ಒಂದು ಫಿಲಾಸಫಿ ಆದ್ರೆ, ಆ ಥರದ್ದು ತುಂಬಾ ವಿಷಯಗಳಿದೆ ಸಿನಿಮಾದಲ್ಲಿ.
ಸಿನಿಮಾದ ಟೀಸರ್ ನೋಡಿದಾಗ ಒಬ್ಬ ನಾಯಕ ಯಾವುದೋ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕು ಬಲಿಪಶು ಆಗೋ ತರ ಅನ್ಸುತ್ತೆ, ಬಟ್ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಬಟ್ ನೀವು ನಿಮ್ಮ ನಿಜ ಜೀವನದಲ್ಲಿ ಆ ರೀತಿಯಾಗಿ ಹಣದ ಪರಿಸ್ಥಿತಿಗಳಿಗೆ ಸಿಕ್ಕು ಬಲಿಪಶು ಆಗಿದ್ದು ಯಾವ್ದಾದ್ರು ಉದಾಹರಣೆಗಳಿದೆಯಾ?
<laughs> ಅಂದ್ರೆ ಎಲ್ಲದು ನಾನು ಆಗ್ಲೇ ಹೇಳಿದೆ, ಒಂದೊಂದು ಘಟ್ಟ, ಒಂದೊಂದು ಎಕ್ಸ್ ಅಂದ್ರೆ ಎಲ್ರಿಗೂ ಎಲ್ಲರ ಬದುಕಲ್ಲೂ ಎಲ್ಲಾ ತರದ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಆ ಎಕ್ಸ್ಪೀರಿಯನ್ಸ್ ಗಳಿಂದ ಕಲ್ತ್ಕೊಂಡು, ಅದನ್ನ ದಾಟ್ಕೊಂಡು ಆ, ಮುಂದೆ ಬಂದಿರ್ತೀವಿ. ಆ ಅನುಭವಗಳೇ ಕಲ್ಸೋದು. ಅದು ಪ್ರತಿಯೊಂದು ಹಂತದಲ್ಲೂ ಒಂದೊಂದು ಬೇರೆ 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 ತರದ ಅನುಭವಗಳಾಗುತ್ತೆ. ಕಾನ್ಫ್ಲಿಕ್ಟ್ಸ್ ಇದ್ರೇನೆ ಲೈಫು ಚಂದ. ಇಲ್ಲಾಂದ್ರೆ ಸಿನಿಮಾನು ಅಷ್ಟೇ, ಕಾನ್ಫ್ಲಿಕ್ಟ್ಸ್ ಇದ್ರೇನೆ ಚಂದ. ಸೊ ಎಲ್ಲರ ಲೈಫಲ್ಲೂ ಆಗಿರುತ್ತೆ.